ಮೀಟಿಂಗ್ ಮಾಡ್ದಲ್ಲ ಸಿಎಂ. ಏ ಬಿಡಪ್ಪ, ನೀವೆಲ್ಲ ಪೊಲೀಸರು ಏನಕ್ಕೆ ಹಿಂಗ್ ಮಾಡ್ತೀರಾ?
ಸ್ವಲ್ಪ ದೂರ ಸರ್.
ಸುಮ್ಮನೆ ನಿಂತ್ಕೊಳ್ರಪ್ಪ.
ನಮ್ದು ಇಂಪಾರ್ಟೆಂಟ್.
ಜನ ಪ್ರೀತಿಯಿಂದ ಬಂದಿರೋದು ಗೊತ್ತೋದು.
ನಮಗೆ ಬಹಳ ಗೊತ್ತಿದೆ, ತಾವು CM.
ಗೊತ್ತಿದೆ, ನಾನು ಸಿಎಂ ಹತ್ತಿದೆ, ನೀವು ಮೀಟಿಂಗ್ ಅಲ್ಲಿ ಬಂದಂಗಿಲ್ಲ.
ಬಂದಿದ್ದೆ, ನಾನು ಬಂದಿದ್ನಲ್ಲ ಸರ್.
ನಾನಿದ್ದೆ ಅಲ್ಲ, ನಾನು ಸಿಎಂ ಮಾಡಿದ ಮೀಟಿಂಗ್.
ನೀವಿದ್ರಿ ಸರ್. ಜಮೀರ್ ಸರ್ ನೋಡಿ ಸರ್ ಅಂತ ನಿಮಗೂ ಹೇಳಿದೆ ನಾನು. ನಾನು ಒಪ್ಪಿಸ್ತೀನಿ ಅಂತ ಹೇಳಿದ್ರಿ ಸಿಎಂಗೆ. ದಯಮಾಡಿ ನಮಗೆ 1% ಮೀಸಲಾತಿ ನೀವು ಕೊಡಬೇಕು. ಇವತ್ತು ಇಲ್ಲಾಂದ್ರೆ ನಾವು ಡೆಲ್ಲಿಗೆ ಹೋಗ್ತಾ ಇದೀವಿ. 2ನೇ ತಾರೀಕು ಡೆಲ್ಲಿಯಲ್ಲಿ 1000 ಜನ ಸೇರ್ತಾ ಇದೀವಿ. ನಾವು ನಿಮ್ಮ ವಿರುದ್ಧ ಹೋಗ್ತಾ ಇಲ್ಲ. ನಮಗೆ ಆಗಿರುವ ಅನ್ಯಾಯದ ಬಗ್ಗೆ ಅಷ್ಟೇ.
ಮುಂಚೆ ಇದೆ, ಅದೇ ಕೊಡಿ ಅಂತ ಕೇಳ್ತಾ ಇದ್ವಿ.
ನಾಗಮೋಹನ್ ದಾಸ್ ಏನೈತೆ ಅದು ಕೊಟ್ಟು ಬಿಡಿ.
Yes,
sir, ನಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಕರ್ನಾಟಕ ಸರ್ಕಾರ ಹಲವು ವರ್ಷಗಳಿಂದ ಸ್ವಾತಂತ್ರ್ಯ ಬಂದು 78 ವರ್ಷ ಕಳೆದ್ರೂ ಸುತ ಇಂದಿಗೂ ನಾವು ಯಾರ್ದೋ ಜಾಗದಲ್ಲಿ ಹಾಳು ಬಿದ್ದ ಮಂಟಪದಲ್ಲಿ ಗುಡಾರಗಳಲ್ಲಿ ಟೆಂಟ್ ಹಾಕೊಂಡು ಜೀವನ ಮಾಡ್ತಾಯಿದ್ದೀವಿ. ಸರ್ಕಾರಕ್ಕೆ ಪ್ರತಿ ಸರ್ಕಾರ ಬಂದಾಗೆಲ್ಲ ನಾವು ಮನವಿ ಪತ್ರ ಸಲ್ಲಿಸಿ, ಸ್ವಾಮಿ ಅಲೆಮಾರಿಗಳು ಇವರಿಗೆ ಜಾಗ ಕೊಟ್ಟು ಮನೆಗಳು ಕಟ್ಟಿಕೊಡ್ರಿ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಏನು ಮಾಡ್ತೀವಿ ಗೊತ್ತಾ? ತಾಡ್ಪಾಲ್ ಕೊಟ್ಟು ಇನ್ನೂ ಸ್ವಲ್ಪ ಡೇರೆದಲ್ಲೇ ಇರಪ್ಪ ನೀವು, ನೀವು ಮನೆಗಳಂತ ನಾವು ಕಟ್ಟಿಕೊಡೋದಿಲ್ಲ ಅಂತಂದೇಳಿ ತಾಡ್ಪಾಲ್ ಕೊಡೋ ವ್ಯವಸ್ಥೆ ಸರ್ಕಾರ ಮಾಡುತ್ತೆ. ಇದು ಏನು ಹೇಳಬೇಕು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ, ತಾಡ್ಪಾಲ್ ಕೊಡೋದಲ್ಲ, ಜಾಗ ಕೊಟ್ಟು ಇವ್ರಿಗೆ ಮನೆಗಳು ಕಟ್ಟಿಕೊಡ್ಬೇಕಂತೇಳಿ ಅಲೆಮಾರಿಗಳಲ್ಲಿ ಹಲವು ಬೇಡಿಕೆಗಳಿದ್ದವು. ಆ ಬೇಡಿಕೆಗಳ ಮುಖಾಂತರ ತಮ್ಮಲ್ಲಿ ನಾವು ಎಷ್ಟೋ ಸಲ ಮನವಿ ಮಾಡಿದ್ವಿ. ಮೊನ್ನೆ ತಾನೇ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಕೂಡ ಅಲೆಮಾರಿಗಳಿಗೆ 1% ಮೀಸಲಾತಿ ಕೊಡಬೇಕಂತೇಳಿ ನಾಗಮೋಹನ್ ದಾಸ್ ಅವರ ವರದಿ ಸ್ಪಷ್ಟವಾಗಿದ್ದರೆ ಸುತ ತಾವು 19ನೇ ತಾರೀಕು ಕ್ಯಾಬಿನೆಟಲ್ಲಿ ಆಗಸ್ಟ್ ತಿಂಗಳಲ್ಲಿ ಅಲೆಮಾರಿಗಳನ್ನು ಬೋವಿ ಲಂಬಾಣಿ ಕೊರತೆಗೆ ಸೇರಿಸಿ ಇವತ್ತು ಅಲೆಮಾರಿಗಳು 1% ಕೂಡ ನೀವು ಕಸ್ಕೊಂಡಂಗೆ ಆಯಿತು. ಹಾಗಾಗಿ ನಾವು ಹಲವು ದಿನಗಳಿಂದ ಕೂಡ ಹೋರಾಟ ಮಾಡ್ತಾನೆ ಬರ್ತಾಯಿದ್ದೀವಿ. ಇವತ್ತೇನೋ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೂಡ ಮಾನ್ಯ ಜಮೀರ್ ಅಹ್ಮದ್ ಸಾಹೇಬರಿಗೆ ಕೂಡ ಒಂದು ಮನವಿ ಪತ್ರ ಕೂಡ ಕೊಟ್ಟಿವಿ, ಒಳ ಮೀಸಲಾತಿಯನ್ನು ನಮ್ಮ 1% ನಮಗೆ ಮೀಸಲಾತಿ ಕೊಡಲೇಬೇಕಂತೇಳಿ. ನಂತರ ನಾವು ಇವತ್ತು ನೋಡ್ತಾ ಇದ್ದೀನಿ, ಸಮಾಜ ಕಲ್ಯಾಣ ಇಲಾಖೆಯಿಂದ ಪಾಪ ಡೈರಿಗಳು ಹಾಕೊಂಡು ಜೀವನ ಮಾಡ್ರಿ ಅಂತಂದೇಳಿ ತಾಡ್ಪಾಲ್ ಕೊಟ್ಟರೆ ಸರ್, ಘನ ಸರ್ಕಾರಕ್ಕೆ ನಿಜವಾಗ್ಲೂ ನಾವು ಧನ್ಯವಾದಗಳು ಸಲ್ಲಿಸಬೇಕು, ಕೃತಜ್ಞತೆ ಸಲ್ಲಿಸಬೇಕು, ಇಲ್ಲ ಧಿಕ್ಕಾರ ಕೂಗಬೇಕು, ಯಾವುದೂ ನಮಗೆ ಅರ್ಥ ಆಗ್ತಾ ಇಲ್ಲ ಅಲೆಮಾರಿಗಳಿಗೆ. ಹಾಗಾಗಿ ಮುಂದಿನ ದಿನಗಳಾದ್ರೂ ಸುತ್ತ ತಾಡ್ಪಾಲ್ ಕೊಡೋ ವ್ಯವಸ್ಥೆ ಮಾಡಬೇಡ ಸ್ವಾಮಿ, ದಯಮಾಡಿ ಜಾಗ ಕೊಟ್ಟು ಮನೆಗಳು ಕಟ್ಟಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಸಣ್ಣ ಮಾರಪ್ಪ, ಅಲೆಮಾರಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಸದಸ್ಯರು, ರಾಜ್ಯ.